ಗಂಗಾವತಿಯಿಂದ ಅಕ್ರಮವಾಗಿ ವಿದೇಶಕ್ಕೆ ಅಕ್ಕಿ ಮಾರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ TV9 ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಸರ್ಕಾರಿ ಗೋದಾಮಿನ ಕಿರಿಯ ಸಹಾಯಕ ಸೋಮಶೇಖರ್ನನ್ನ ಸಸ್ಪೆಂಡ್ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಸೋಮಶೇಖರ್ ಅಮಾನತುಗೊಳಿಸಿ ಕೆಎನ್ ಮಂಜುನಾಥ್ ಆದೇಶವನ್ನು ಹೊರಡಿಸಿದ್ದಾರೆ. ಪ್ರಧಾನ ವ್ಯವಸ್ಥಾಪಕರು, ಶಿಸ್ತು ಪ್ರಾಧಿಕಾರದ ಅಧಿಕಾರಿ ಮಂಜುನಾಥ್ ಕರ್ತವ್ಯ ಲೋಪದ ಅಡಿಯಲ್ಲಿ ಗೋದಾಮಿನ ಕಿರಿಯ ಸಹಾಯಕ ಏತನನ್ನ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ನಿನ್ನೆ ಗೋದಾಮಿನಿಂದ ಅನ್ನಭಾಗ್ಯ ಅಕ್ಕಿಯನ್ನ ಸಾಗಾಟ ಮಾಡಲಾಗ್ತಾ ಇತ್ತು. Koppala ಜಿಲ್ಲೆಯ ಗಂಗಾವತಿಯ ಕನಕಗಿರಿ ರಸ್ತೆಯಲ್ಲಿನ ಸರ್ಕಾರಿ ಗೋದಾಮು. ಇನ್ನು ಅಕ್ರಮದ ಕುರಿತು ಮಾಹಿತಿ ನೀಡಿದ್ದ ಗಂಗಾವತಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ, ಅನ್ನಭಾಗ್ಯ ಅಕ್ರಮವನ್ನ ಬಯಲು ಮಾಡಿದ್ದ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ, ನಿನ್ನೆ ಗೋದಾಮನ್ನ ಸೀಸ್ ಮಾಡಿದ್ದ ಗಂಗಾವತಿ ತಹಶೀಲ್ದಾರ್ ಕರ್ತವ್ಯ ಲೋಪದ ಅಡಿಯಲ್ಲಿ ಗೋದಾಮಿನ ಕಿರಿಯ ಸಹಾಯಕನನ್ನ ಅಮಾನತು ಮಾಡಲಾಗಿದೆ. ಇನ್ನು ಪ್ರಭಾವಿಗಳ ಕೈವಾಡ ಇದ್ದು ಎಲ್ಲರನ್ನೂ ಬಂಧಿಸುವುದಕ್ಕೆ ಸ್ಥಳೀಯರು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಎಸ್, TV9 ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಗಂಗಾವತಿಯಿಂದ ಅಕ್ರಮವಾಗಿ ವಿದೇಶಕ್ಕೆ ಅಕ್ಕಿಯನ್ನ ಮಾರಾಟ ಮಾಡಲಾಗ್ತಾ ಇದ್ದಂತಹ ಪ್ರಕರಣ TV9 ವರದಿಯ ಬಿಗ್ ಇಂಪ್ಯಾಕ್ಟ್. ಸರ್ಕಾರಿ ಗೋದಾಮಿನ ಕಿರಿಯ ಸಹಾಯಕ ಸೋಮಶೇಖರ್ ಈತನನ್ನ ಸಸ್ಪೆಂಡ್ ಮಾಡಲಾಗಿದೆ. ಸೋಮಶೇಖರ್ನನ್ನ ಅಮಾನತುಗೊಳಿಸಿ ಕೆಎನ್ ಮಂಜುನಾಥ್ ಆದೇಶವನ್ನು ಹೊರಡಿಸಿದ್ದಾರೆ. ಪ್ರಧಾನ ವ್ಯವಸ್ಥಾಪಕರು, ಶಿಸ್ತು ಪ್ರಾಧಿಕಾರದ ಅಧಿಕಾರಿ ಮಂಜುನಾಥ ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ತಂಗಡಗಿ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಹಾಗಾದ್ರೆ ಕೇಳೋ ಬನ್ನಿ.
ಈ ಥರ ಅಕ್ಕಿ ಬಗ್ಗೆ ನಿನ್ನೆ ಕೇಸ್ ಆಗಿದೆ, ಅವ್ರ ಮೇಲೆ FIR ಆಗಿದೆ.
ಸಾಗಣೆ.
ಈಗ ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಯಾರಂಥದ್ದು ದುಷ್ಟ ಕೆಲಸ ಮಾಡ್ತಾರೆ ಅವ್ರ ಮೇಲೆ ನೇರವಾಗಿ FIR ಮಾಡ್ಬೇಕಂತ ಅಧಿಕಾರಿಗಳಿಗೆ ಸೂಚನೆಯನ್ನು
ಅಲ್ಲ,
ಸರ್, ಈಗ
ಕೊಟ್ಟಿದ್ದೀನಿ.
ಅಧಿಕಾರಿಗಳು ಯಾರ್ದು ಮಾಹಿತಿನ ಕೊಡತ್ತಿಲ್ಲ ಸರ್ ಅವ್ರು.
ಸರ್ಕಾರ ಗೋಡನ್ನಿಂದ ಹೋಗ್ತಾ ಇದ್ದು
ಹೌದು, ಸರ್ಕಾರ ಗೋಡನಿಂದನೇ ಅದು ಏನಾಗಿತ್ತು ಅಂದರೆ ಮೊದಲು ಸೀಸ್ ಆದಂಥ ಅಕ್ಕಿ, ಅದು
ಅಲ್ಲ, ಕಡಿವಾಣ ಆಗ್ತಾ ಇಲ್ಲ.
ಹ್ಞೂ ಸರ್.
ಮೊದಲು ಸೀಸ್ ಆದಂಥ ಅಕ್ಕಿ ಮತ್ತು ವಾಪಸ್ ಅವ್ರಿಗೆ ಅವರೇ ಪಡಿತರ ಚೀಟಿ ಮಾಡಿದ್ರೆ ಅವ್ರಿಗೆ ಕೊಟ್ಟರೆ ಅವರು ತಪ್ಪು ಮಾಡ್ಯಾರಂತ ನಮಗೆ ಮಾಹಿತಿ ಬಂದೈತೆ. ಕನಿಷ್ಠ 8 ಟನ್ನಿನಷ್ಟು ಜಾಸ್ತಿ ಅಕ್ಕಿಗಳನ್ನು ಅಲ್ಲೇ ಶೇಖರಣೆ ಮಾಡಿದ್ರಂತ ಮಾಹಿತಿನೂ ತೊಗೊಂಡಿದ್ದೀನಿ.
ಜಾಸ್ತಿ
ಅವ್ರ ಮೇಲೆ ಕೇಸ್ ಆಗುತ್ತೆ, FIR ಆಗಿದೆ.
ಅದೊಂದೇ ಅಲ್ಲ, ಜಿಲ್ಲೆಯಲ್ಲಿ ಬಹಳ ಕಡೆ ಇದೆ ಸರ್.
ಎಲ್ಲೆಲ್ಲಿ ಆಗತ್ತೆ ಅಲ್ಲಿ ನೋಡಿ.
ಸರ್, ಈ
ಈಗ ಒಂದು ಸಮಸ್ಯೆ ಏನಾಗಿದೆ ಅಂತಂದರೆ ನಮ್ಮವರ ಹೋಗಿ ಕೊಡೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನು ಕೆಲವೊಂದಿಷ್ಟು ಇದಾವೆ.
ಬಲ
ಅದಕ್ಕೆ ನ್ಯೂನತೆಗಳ ಬಗ್ಗೆನೂ ನಾನು ಸರ್ಕಾರದ ಮಟ್ಟದೊಳಗೆ ಸಂಬಂಧಪಟ್ಟವ್ರ ಜೊತೆ ಚರ್ಚೆ ಮಾಡ್ತೀವಿ.
ಸರ್, ಈಗ ಅಧಿಕಾರಿಗಳ ಪಾತ್ರ ಇಲ್ಲಾರಂಗೆ ಇಷ್ಟು
ಇಲ್ಲ, ಈ ಕೇಸ್ ಒಳಗೆ ಸರ್ ಅಧಿಕಾರಿಗಳು ಮಾಹಿತಿಗಳನ್ನ ಕೊಡತ್ತಿಲ್ಲ ಸರ್.
ಇಲ್ಲ,
ಎಲ್ಲರೂ ಫೋನ್ ಆಫ್
ನಡೀತೇನೆ ಸರ್?
ಮಾಹಿತಿಯನ್ನು ಕೊಡೋದೇನಂತೆ, ನನಗೆಲ್ಲ ಮಾಹಿತಿ ನನಗೀಗ
ಮಾಡ್ಕೊಂಡು ಹೋಗಿದ್ದಾರೆ ಸರ್. ನೀವು ಹೇಳಿದ್ಮೇಲೆ ಗೊತ್ತು ದೂರ ಹಾಕಿದ್ರು.
ಸರ್, ಈಗ ಫುಡ್ ಆಫೀಸರು ನಿನ್ನಿಂದ ಫೋನ್ ಸ್ವಿಚ್ ಆಫ್ ಮಾಡ್ಯಾರ, ತಾಲೂಕು ಆಫೀಸರ್ ಫುಡ್
ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲ, ಅವರು ಅಲ್ಲಿ ಕೇಸ್ ಹಾಕೋಗದ್ದೊಳಗೆ ಅಲ್ಲಿದ್ದಾರೆ, ಎಲ್ಲರೂ ಅಲ್ಲಿ ಆ ಕೆಲಸ ಮಾಡ್ತಾಯಿದ್ದಾರೆ.
ನಿನ್ನಿಂದ ಬಂದಿಲ್ಲ ಸರ್, ಸ್ಪಾಟಿಗೆ ಬಂದಿಲ್ಲ, ನಾವು ಅಲ್ಲೇ ಇದ್ದೀವಿ ಸರ್.
ಇಲ್ಲಿದ್ದಾರೆ, ಅಲ್ಲಿದ್ದಾರೆ, ಎಲ್ಲಿದ್ದಾರೆ, ಎಲ್ಲಿದ್ದಾರೆ.
ಸರ್, ಅದನ್ನೇ ಈಗ ಅಧಿಕಾರಿ ಮಾಧ್ಯಮಕ್ಕೆ ಮಾಹಿತಿ ಕೊಟ್ಟರೆ ನಮ್ಗೆ ಏನೋ ಒಂದು
ಮಾಧ್ಯಮದವ್ರಿಗೆ ನಿಮಗೆ ಮಾಹಿತಿ ಕೊಟ್ಟಿರಕ್ಕಿಲ್ಲ, ನಾನು ಹೇಳಕತ್ತೀನಿ, ಮಾಹಿತಿ ತೊಗೊಂಡು ನಿಮಗೆ ಹೇಳಕತ್ತೀನಿ ಇಷ್ಟೆಲ್ಲ.
ಅಲ್ಲ, ಅಧಿಕಾರಿಗಳು ಇದ್ರಾಗ ಇನ್ವಾಲ್ವ್ ಆಗಿಲ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಸರ್.
ಎಲ್ಲೆಲ್ಲಿ ಏನೇ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದೇನಾರ ಗೊತ್ತಾತಂದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ, 100% ಆ್ಯಕ್ಷನ್ ಮಾಡ್ತೀವಿ.
ಅಲ್ಲ, ಇವ್ರದ್ದು ತನಿಖೆ ನಡೆಸ್ತಾರೆ ಸರ್ ಹಾಗಾದ್ರೆ.